ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡೋ ಅಂಥವ್ರಿಗೆ ಒಂದು ಉಪಯೋಗ ಆಗುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವಾಗಲೂ ಶ್ಲೋಕಗಳನ್ನು ಪಠನೆ ಮಾಡುವಂಥ ಸಮಯದಲ್ಲಿ ನಾವು ಎಷ್ಟು ಮುನ್ನೆಚ್ಚರಿಕೆ ವಹಿಸಿದ್ರೂ ಕೂಡ ಕೆಲವೊಂದ್ಸಲಿ ನಾವು ಓದೋದ್ರಲ್ಲೂ ಕೂಡ ತಪ್ಪಾಗುತ್ತೆ. ಎಷ್ಟು ಗಮನ ಇಟ್ಬಿಟ್ಟು ನಿಧಾನವಾಗಿ ನಾವು ಓದಿದ್ರೂ ಕೂಡ ತಪ್ಪುಗಳು ಆಗುವಂಥ ಚಾನ್ಸಸ್ ಇರುತ್ತೆ. ನಾವದನ್ನು ಓದೋದ್ರಲ್ಲಿ ತಪ್ಪು ಮಾಡಬಾರ್ದು ಅಂತ ಅಂದ್ಕೊಂಡು ಓದಿದ್ರೂ ಕೂಡ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆಗೇ ಆಗುತ್ತೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಆಗೇ ಆಗುತ್ತೆ ಮಿಸ್ಟೇಕ್ಗಳು. ಶ್ಲೋಕ ಪಾರಾಯಣ ಮಾಡುವಾಗ ಎಲ್ರಿಗೂ ಕೂಡ ಹಾಗೇ ಆಗುತ್ತೆ. ಅದು ನಮಗೆ ಆಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಮಿಸ್ಟೇಕ್ಗಳು ಆಗೇ ಆಗಿರುತ್ತೆ ಶ್ಲೋಕ ಪಾರಾಯಣ ಮಾಡೋ ಅಂಥವ್ರಿಗೆ. ಇನ್ನು ದೇವತಾರಾಧನೆ, ಮಂತ್ರಗಳಿಗೆ, ಸಹಸ್ರನಾಮಗಳಿಗೆ ಅದರಲ್ಲೂ ತುಂಬ ಮಹತ್ವವಿರುವಂಥದ್ದು. ಕೆಲವೊಂದು ಪವಿತ್ರವಾದ ಮಂತ್ರಗಳು ಏನಿರುತ್ತೆ ಅದನ್ನು ಸರಿಯಾದ ರೀತಿಯಲ್ಲಿ ಪಠಿಸ್ಬೇಕು ಅಂತ ಹೇಳಲಾಗುತ್ತೆ. ಅಥವಾ ಮಂತ್ರನ ಪಠಿಸೋವಾಗ, ಉಚ್ಚಾರಣೆ ಮಾಡುವಾಗ ಆಗುವಂಥ ತಪ್ಪುಗಳಿಂದ ಕೆಟ್ಟ ಪರಿಣಾಮವೂ ಕೂಡ ನಮಗೆ ಬೀಳುತ್ತೆ. ಹಂಗಾಗಿ ಲಲಿತಾ ಸಹಸ್ರನಾಮವನ್ನು ವಿಶೇಷವಾಗಿ ಪಠನೆ ಮಾಡುವಂಥ ಪಠನೆ ಮಾಡೋ ಅಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದದ್ದು ತುಂಬಾ ಮುಖ್ಯ. ಒಮ್ಮೊಮ್ಮೆ ತಪ್ಪಾಗ್ಬಿಟ್ಟು ಏನಾದರೂ ಉಚ್ಚಾರಣೆ ಮಾಡಿದಾಗ ನಾವು ಆ ದೇವಿಗೆ ಕೋಪ ಬರುತ್ತೆ ಅಂತ ಕೂಡ ಹೇಳ್ತೀವಿ. ಹಾಗೆ ಲಲಿತಾ ಸಹಸ್ರನಾಮವನ್ನು ನಾವು ಒಂದು ಪವಿತ್ರವಾದಂತಹ ಸಹಸ್ರನಾಮ ಅಂತ ಹೇಳ್ತೀವಿ. ಯಾರ ಮನೆಯಲ್ಲಿ ಲಲಿತಾ ಸಹಸ್ರನಾಮವನ್ನು ಪ್ರತಿದಿನ ಪಾರಾಯಣ ಮಾಡ್ತಾರೋ ಖಂಡಿತವಾಗ್ಲೂ ಅವ್ರಿಗೆ ಯಶಸ್ಸು ಕಟ್ಟಿಟ್ಟಂತಹ ಬುತ್ತಿ ಅಂತಲೇ ಹೇಳ್ಬೋದು. ಆ ಲಲಿತಾದೇವಿಯ ಆಶೀರ್ವಾದ ಸಿಗುತ್ತೆ ನಿಮಗೆ, ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಲಲಿತಾದೇವಿ ನೆರವೇರಿಸ್ಕೊಡ್ತಾರೆ. ಸಂಜೆ ದೀಪ ಹಚ್ಚಿದ ಮೇಲೆ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದು ಅಂದರೆ ಗೋಧೂಳಿ ಸಮಯದಲ್ಲಿ ಸಂಜೆ ಕೈಕಾಲು ಮುಖ ತೊಳ್ಕೊಂಡ್ಬಿಟ್ಟು ಮನೆಯಲ್ಲಿ ಲೈಟ್ ಹಾಕ್ಬಿಟ್ಟು ಆ ನಂತರ ದೀಪ ಹಚ್ಬಿಟ್ಟು ಪಾರಾಯಣ ಮಾಡುವಂಥದ್ದು. ಸಂಜೆ ಆಗಿಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಹೇಳ್ಕೊಬೋದು. ಯಾಕಂದರೆ ಸಂಜೆ ನಾವು ಮಹಾಲಕ್ಷ್ಮಿ ಮನೆಗೆ ಬರೋವಂಥ ಸಮಯ ಅಂತ ನಾವು ಹೇಳ್ತೀವಿ. ಮುಸ್ಸಂಜೆಯನ್ನು ಆ ಸಮಯದಲ್ಲಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದು ಬಹಳಷ್ಟು ಶ್ರೇಷ್ಠ. ಸೊ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡುವಾಗ ತಪ್ಪಾಗಬಾರ್ದು. ಆ ರೀತಿ ತಪ್ಪಾದಾಗ ಅಂದರೆ ನಮಗೆ ಗೊತ್ತಿರಲಿಲ್ಲ, ಆದರೆ ಓದೋದಕ್ಕೆ ತುಂಬ ಇಷ್ಟ ಅಂತ ಹೇಳಿ ಲಲಿತಾ ಸಹಸ್ರನಾಮವನ್ನು ನಾವು ಪ್ರತಿದಿನ ಪಾರಾಯಣ ಮಾಡ್ತಾ ಇದ್ದೀವಿ. ಆದರೆ ಕೆಲವೊಂದು ತಪ್ಪಾಗಿದೆ, ಅದಕ್ಕೆ ಏನು ಮಾಡಬೇಕು, ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ತಪ್ಪಾಗಿರೋದಕ್ಕೆ ಏನಾದರೂ ತೊಂದರೆ ಆಗುತ್ತಾ, ಈ ರೀತಿ ಎಲ್ಲ ಭಯ ಇರುತ್ತೆ. ಭಯ ಪಡಬೇಡಿ, ಏನೂ ಆಗೋದಿಲ್ಲ. ಆ ರೀತಿ ಭಯ ಪಡೋವಂಥ ವಿಷಯನೇ ಅಲ್ಲ. ನಿಮಗೆ ಆ ಭಗವತಿಗೂ ಕೂಡ ಗೊತ್ತಿರುತ್ತೆ. ಕೆಲವೊಮ್ಮೆ ದೇವರು ಕೂಡ ಅಷ್ಟು ಕ್ರೂರಿ ಅಂತೂ ಅಲ್ಲ.
ನಾನು ಯಾಕೆ ತಪ್ಪಾಗಿ ಹೇಳಬಾರ್ದು ಅಂತ ಹೇಳಿದೆ ಅಂತ ಅಂದರೆ, ಒಂದು ಸಹಸ್ರನಾಮ ಮಂತ್ರವನ್ನು ಅದು ಹೇಗಿರುತ್ತೋ ಅದೇ ರೀತಿಲಿ ಹೇಳಿದಾಗ ಅದರಿಂದ ನಮಗೆ ಸಿಗುವಂಥ ಪೂರ್ತಿ ಫಲ ನಮಗೆ ಸಿಗುತ್ತೆ. ಅದೇ ನೀವು ತಪ್ಪಾಗಿ ಉಚ್ಚಾರಣೆ ಮಾಡಿದಾಗ ಆ ಫಲಗಳು ನಿಮಗೆ ನೀವು ಎಷ್ಟು ಸರಿಯಾಗಿ ಹೇಳಿರ್ತೀರೋ ಅಷ್ಟಕ್ಕೆ ಮಾತ್ರ ನಿಮಗೆ ಫಲ ಸಿಗುತ್ತೆ ಅಂತ ಅರ್ಥ. ಮತ್ತು ನಾವು ಒಂದು ಶ್ಲೋಕ ಪೂರ್ತಿಯಾಗಿ ಓದಿತೀವಿ ಅಂತ ಅಂದಾಗ ಆ ಪೂರ್ತಿ ಶ್ಲೋಕವನ್ನು ನಾವು ಕರೆಕ್ಟಾಗಿ ಓದಬೇಕು ಅಂತ ಹೇಳ್ತೀವಿ. ನಿಮಗೆ ಇನ್ನೂ ಉದಾಹರಣೆ ಕೊಟ್ಟು ಹೇಳಬೇಕು ಅಂತ ಅಂದರೆ, ಈಗ ನಾವು ಯಾರ ಹತ್ರ ಆದರೂ ಮಾತಾಡಬೇಕಾದ್ರೆ ನಾವು ತಪ್ಪಾಗಿ ಅವ್ರ ಹತ್ರ ಮಾತಾಡಿದಾಗ ಅವರ ರಿಯಾಕ್ಷನ್ ಹೇಗಿರುತ್ತೆ ಹೇಳಿ? ಅದೇ ರೀತಿಯೇ ನಾವು ಸರಿಯಾಗಿ ಮಾತಾಡಿದಾಗ ಹೇಗಿರುತ್ತೆ ಹೇಳಿ? ಇದೇ ರೀತಿಯೇ ಸ್ತೋತ್ರಗಳು ಕೂಡ. ಹೇಗೆ ಹುಷಾರಾಗಿ ಓದಿದ್ರೂ ಕೂಡ ಇನ್ ಕೇಸ್ ತಪ್ಪಾಗೋಗುತ್ತೆ. ಇದಕ್ಕೆ ಏನು ಮಾಡ್ಕೊಳ್ಳೋದು, ಇದಕ್ಕೆ ಪರಿಹಾರ ಏನು? ಖಂಡಿತವಾಗ್ಲೂ ಇದಕ್ಕೆ ಒಂದು ಪರಿಹಾರ ಇದೆ. ಈ ಒಂದು ಶ್ಲೋಕವನ್ನು ನೀವು ಅಂದರೆ ಎಕ್ಸ್ಪೆಷಲಿ ಲಲಿತಾ ಸಹಸ್ರನಾಮಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು, ಯಾರು ಕನ್ಫ್ಯೂಷನ್ ಆಗಬೇಡಿ. ಬರೀ ಲಲಿತಾ ಸಹಸ್ರನಾಮಕ್ಕೆ ಮಾತ್ರ ನಾನು ಈ ಶ್ಲೋಕನ ಹೇಳ್ಕೊಡ್ತಾ ಇರೋದು. ಯಾರು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಇದ್ದೀರೋ, ಇನ್ ಕೇಸ್ ಅವರಿಂದ ಏನಾದರೂ ತಪ್ಪಾಗಿ ಹೇಳಿದ್ರೆ ಅದಕ್ಕೆ ಏನೂ ದೋಷ ಆಗಬಾರ್ದು, ಏನೂ ತೊಂದರೆ ಆಗಬಾರ್ದು ಅಂತ ಅನ್ನೋರಿಗೆ ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ. ಬೇರೆ ಬೇರೆ ಸಹಸ್ರನಾಮಗಳಿಗೆ ನಾನು ಹೇಳ್ತಾ ಇಲ್ಲ, ಬರೀ ಲಲಿತಾ ಸಹಸ್ರನಾಮಕ್ಕೆ ಮಾತ್ರ ಈ ನಾಲ್ಕು ಸಾಲಿನ ಶ್ಲೋಕನ ಹೇಳ್ಕೊಂಡ್ರೆ ಸಾಕು. ನೀವು ಲಲಿತಾ ಸಹಸ್ರನಾಮವನ್ನು ಪೂರ್ತಿಯಾಗಿ ಓದಿದ ಮೇಲೆ ಕೊನೆಯಲ್ಲಿ ಹೇಳಿಬಿಟ್ಟು ನೀವು ಆ ತಾಯಿಯ ಬಳಿ ಹೇಳ್ಕೊಳ್ಳಿ, ಈ ಲಲಿತಾ ಸಹಸ್ರನಾಮ ಓದೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಅದನ್ನು ಕ್ಷಮಿಸ್ಬಿಡಮ್ಮ, ನಿಮ್ಮ ಸಹಸ್ರನಾಮವನ್ನು ಓದಬೇಕು ಅಂತ ಆಸೆಯಿಂದ ಓದ್ತಾ ಇದ್ದೀನಿ, ಅದರಲ್ಲಿ ನನಗೆ ಅರಿವಿಲ್ಲದಂತೆ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನೀವು ನನ್ನ ಕ್ಷಮಿಸಿ ಅಂತ ಕೇಳಿಕೊಂಡು ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಲಲಿತಾ ಸಹಸ್ರನಾಮವನ್ನು ಹೇಳಿದ್ರಿಂದ ತಪ್ಪಾಗಿದ್ರೆ ಅದರ ಒಂದು ದೋಷ ಕೂಡ ನಿಮಗೆ ಬರೋದಿಲ್ಲ. ಬರೀ ನಾಲ್ಕು ಸಾಲಿನ ಸ್ತೋತ್ರ ಅಷ್ಟೇ. ಈ ಒಂದು ನಾಲ್ಕು ಸಾಲಿನ ಸ್ತೋತ್ರವನ್ನು ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ. ಒಂದ್ಸಲಿ ಚೆಕ್ ಮಾಡಿ ನೋಡಿ, ನೀವು ಬರ್ಕೊಂಡ್ಬಿಟ್ಟು ನೀವು ಓದ್ಕೋಬೋದು. ಈ ನಾಲ್ಕು ಸಾಲನ ಹೇಳ್ಕೊಂಡ್ರೆ ಸಾಕು, ಆ ದೋಷಗಳು ಏನೇ ಇದ್ರೂ ಅದು ನಿಮಗೆ ತಟ್ಟೋದಿಲ್ಲ. ಆ ಒಂದು ನಾಲ್ಕು ಸಾಲಿನ ಸ್ತೋತ್ರವನ್ನ ಇದೇ ವಿಡಿಯೋ ಕೊನೆಯಲ್ಲಿ ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಂಡು ನೀವು ಬರ್ಕೋಬೋದು. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.